ಸ್ನೇಹಿತರೆ, ನೀವು ನೋಡ್ತಾರ ಅಂತ ಚಿಕ್ಕ ಮರಿಗಳು ಇದು ನಮ್ಮ ಸ್ನೇಹಿತರ ಪೌಲ್ಟ್ರಿ ಫಾರಂ ಅಲ್ಲಿ ಹೊಸದಾಗಿ ಡೇ ಒನ್ ಅಂದ್ರೆ ಡೇ ಒನ್ ಇಂದ ಸ್ಟಾರ್ಟ್ ಆಗ್ತಿರೋ ಅಂತ ಪೌಲ್ಟ್ರಿ ಫಾರಂ ಅಲ್ಲಿ ಸಾಕೋದಕ್ಕೆ ಅಂತ ಹೇಳಿ ಬಂದಿರೋ ಅಂತ ಮರಿಗಳು ಹೇಗಿದೆ ಅಂತ ಹೇಳಿ ನೋಡಿ, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ಈ ಮರಿಗಳನ್ನ ಫಾರ್ಟಿ ಫೈವ್ ಡೇಸ್ ಇಂದ ಫಾರ್ಟಿ ಏಟ್ ಡೇಸ್ ವರೆಗೂ ಸಾಕಿ ಆಮೇಲೆ ಡಿಸ್ಪ್ಯಾಚ್ ಮಾಡ್ತಾರೆ, ಅಂದ್ರೆ ಸೇಲ್ ಮಾಡ್ತಾರೆ. ಆಕ್ಚುಲಿ ಇದನ್ನ ಯಾವ ರೀತಿ ಸಾಕ್ತಾರೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡೋಕೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ ವಿಡಿಯೋನ. ಈ ವಿಡಿಯೋ ಎಂಡ್ ತನಕ ನೋಡಿ, ತುಂಬಾ ಒಳ್ಳೆ ಮಾಹಿತಿ ಸಿಗುತ್ತೆ ನಿಮ್ಗೆ. ಯಾರಾದ್ರೂ ಹೊಸದಾಗಿ ಪೌಲ್ಟ್ರಿ ಫಾರ್ಮ್ ಮಾಡೋರ್ಗೆ ತುಂಬಾ ಯೂಸ್ ಆಗುತ್ತೆ. Thank you.
ನಿಮಗೆ ಗೊತ್ತಿಲ್ಲ ರೈತರ ಕಷ್ಟ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು. ನಾವು chicken ಅಂಗಡಿಗೆ ಹೋಗಿ chicken ಕಟ್ ಮಾಡಿಸ್ಕೊಂಡು chicken kebab, chicken fry, chicken masala ಮಾಡ್ಕೊಂಡು ತಿಂತಾ ಇರ್ತೀವಿ. ಬಟ್ ಅಷ್ಟು ಸುಲಭದ ಕೆಲಸ ಅಲ್ಲ ಕೋಳಿ ಮರಿನ ಬೆಳೆಯುವಂಥದ್ದು. ನಲವತ್ತರಿಂದ ನಲವತ್ತೈದು ದಿವಸ ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ಅವನ್ನ ಸಾಕ್ಬೇಕು. ಆವಾಗ್ಲೇನೆ ರೈತರಿಗೂ ಕೂಡ ಆದಾಯ. ಅದು ನೋಡಿ, ಇವತ್ತು ಡೇ ಒನ್ ಸ್ನೇಹಿತರೆ, ಯಾವ ರೀತಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಲೈಟ್ ಎಲ್ಲ ಬಿಟ್ಟು food ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ಮರಿ ಇವಾಗ ಬರುತ್ತೆ, ಅದನ್ನ ಫಸ್ಟು ಏನು ವೀಕ್ ಇರೋ ಮರಿ ಮತ್ತೆ ಡೆತ್ ಆಗಿರೋ ಮರಿಗಳನ್ನ ತೆಗೆದ್ಬಿಟ್ಟು ಸಪ್ರೇಟ್ ಮಾಡಿ ಇದರಲ್ಲಿ ಹೀಟಿಗೆ ಬಿಡ್ತಾರೆ. ಇಲ್ಲಿ ಟೆನ್ ಟು ಫಿಫ್ಟೀನ್ ಡೇಸು ಮರಿ ಇರುತ್ತೆ. ನಾನು ಸ್ನೇಹಿತರೆ ಈ ವಿಡಿಯೋದಲ್ಲಿ ನಿಮ್ಗೆ ಹೆಚ್ಚಿನ ಮಾಹಿತಿ ಅಂದ್ರೆ ಇದನ್ನ ಒಂದು ಮೂರು ಸ್ಟೆಪ್ ವಿಡಿಯೋ ಮಾಡ್ತೀನಿ. ಅಂದ್ರೆ ಡೇ ಒನ್ನು, ಫಿಫ್ಟೀನ್ ಡೇಸು ಮತ್ತೆ ಕಟ್ ಆಫ್, ಅಂದ್ರೆ ಸೇಲ್ ಮಾಡೋ ಮಟ್ಟಕ್ಕೆ ಯಾವ್ದು ಬರುತ್ತೆ ಅಲ್ಲಿವರೆಗೂ ನಿಮ್ಗೆ ಮಾಹಿತಿ ಕೊಡ್ತೀನಿ. ಯಾರಾದ್ರೂ ಹೊಸದಾಗಿ ಪೌಲ್ಟ್ರಿ ಫಾರಂ ಮಾಡ್ಬೇಕು ಅಂತೇಳಿ ಅನ್ಕೊಂಡಿದ್ದೀರಾ, ಅವರು ಖಂಡಿತವಾಗ್ಲೂ ಮಾಹಿತಿ ತಗೊಂಡು ಮಾಡಿ, ತುಂಬಾ ಲಾಭ ಇದೆ. ಸ್ನೇಹಿತರೆ, ಈ ಸೆಟಪ್ ಏನ್ ಮಾಡಿದ್ದಾರೆ ಇದರಿಂದ ಕೋಳಿ ಮರಿಗೆ ಏನ್ ಅನುಕೂಲ ಆಗುತ್ತೆ ಅಂದ್ರೆ ಇಂಪಾರ್ಟೆಂಟು ನೋಡಿ ಸ್ನೇಹಿತರೆ, food ಎಲ್ಲ ಹಾಕಿದ್ದಾರೆ, food ಕೂಡ ಹಾಕಿದ್ದಾರೆ, ಮತ್ತೆ ನೀರು ಇಂಪಾರ್ಟೆಂಟು ಕೋಳಿ ಮರಿಗೆ ನೀರು. ಇದಕ್ಕೆ ಸ್ಮಾಲ್ ಡ್ರಿಂಕರ್ ಅಂತ ಹೇಳ್ತಾರಂತೆ. ಇದನ್ನ ನೀರು ತುಂಬಿಸಿ ಆಲ್ರೆಡಿ ಸೆಟಪ್ ಮಾಡಿ ಇಟ್ಟಿದ್ದಾರೆ. ಮರಿ ದೊಡ್ಡದಾದ್ಮೇಲೆ ಇದಕ್ಕೆ ಬೇರೆದ್ ಬರುತ್ತೆ ಸೆಟಪ್. ಇದು ಸ್ಮಾಲ್ ಡ್ರಿಂಕರ್ ಅಂದ್ರೆ ಇವಾಗ ಚಿಕ್ಕ ಮರಿ ಇರೋದ್ರಿಂದ ಇದ್ರ ಸುತ್ತಲೂ ಕೂತ್ಕೊಂಡು ನೀರು ಕುಡಿಯುತ್ತೆ. ಹಾಗೆ ಸ್ನೇಹಿತರೆ ನೋಡಿ, ಇಲ್ಲಿ ತುಂಬಾ ನಿಧಾನವಾಗಿ ಓಡಾಡಬೇಕು. ಆಲ್ರೆಡಿ ಮುಂಚೆನೆ ಹೇಳ್ಬಿಟ್ಟಿದ್ದಾರೆ ನಮ್ಮ ಸ್ನೇಹಿತರು. ಸ್ನೇಹಿತರೆ, ಇಲ್ಲಿ ಏನ್ ಕಾಣಿಸ್ತಾ ಇದೆ ಈ food ತುಂಬಾ ಚಿಕ್ಕದಾಗಿರುತ್ತೆ. ಅಂದ್ರೆ ಚಿಕ್ಕ ಮರಿ ಇರೋದ್ರಿಂದ ಇದು ತುಂಬಾ ಚಿಕ್ಕ ಪೌಡ್ರ್ ಮಾಡಿ ಹಾಕಿದ್ರೆ, ಜೋಳದ ತರಿ ಗೊತ್ತಲ್ಲ ನಿಮ್ಗೆ, ಆ ತರ ಇರುತ್ತೆ ಪೌಡ್ರ್ ಇದು.
ಇಲ್ಲಿ ನಿಮ್ಗೇನ್ ಕಾಣಿಸ್ತಾ ಇದೆ, ಮುಂಚೆ ಫಾರಂಗಳಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ ಡ್ರಮ್ಮು ಅಥವಾ ಬೆಂಕಿ ಹಾಕಿ ಹೀಟ್ ಕೊಡ್ತಾ ಇದ್ರು. ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ ಸ್ವಲ್ಪ ಲೇಟೆಸ್ಟ್ ವರ್ಷನ್ ಚೇಂಜ್ ಆಗಿದೆ. ಗ್ಯಾಸ್ ಸಪ್ಲೈಯಿಂದ ಹೀಟನ್ನ ಜನರೇಟ್ ಮಾಡಿ ಮರಿಗೆ ಅನುಕೂಲ ಆಗತ್ತರ, ಅಂದ್ರೆ ಅವು ಚಳಿನಲ್ಲಿ ಯಾವುದೇ ತರದ್ದು ಪ್ರಾಬ್ಲಮ್ ಆಗದೆ ಇರೋ ತರ ಆರೋಗ್ಯವಾಗಿರೋದಕ್ಕೆ ಈ ಹೀಟನ್ನ ಅಳವಡಿಸಿದ್ದಾರೆ.
ಸ್ನೇಹಿತರೆ, ನಾನು ಇವತ್ತೇನು ಸ್ವಲ್ಪ ಮಟ್ಟಿಗೆ ಮಾಹಿತಿ ಕೊಟ್ಟೆ. ಈಗ ನಮ್ಮ ಸ್ನೇಹಿತರು ಕೂಡ ಒಂದೊಳ್ಳೆ ಮಾಹಿತಿ ಕೊಡ್ತಾರೆ ಪೌಲ್ಟ್ರಿ ಫಾರಂ ಬಗ್ಗೆ. ಅವರ ಅನುಭವನೂ ಕೂಡ ಹೇಳ್ತಾರೆ. ರೈತರದ್ದು ಎಷ್ಟು ಕಷ್ಟ ಇರುತ್ತೆ ಅನ್ನೋದನ್ನು ಕೂಡ ಅವರು ನಿಮ್ಮ ಜೊತೆ ಶೇರ್ ಮಾಡ್ಕೊತಾರೆ. ನೋಡಿ ಸ್ನೇಹಿತರೆ, ಇವ್ರ ಹೆಸರು ರಂಗಣ್ಣ ಅಂತ, ನನ್ನ ತುಂಬ ಆತ್ಮೀಯರು. ರಂಗಣ್ಣ, ನಿಮ್ಮ ಮಾಹಿತಿ ಹಂಚ್ಕೊಡಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ kannada ದ ಜನತೆಗೆ ಏನಂತ ಅಂದ್ರೆ, ಈಗ ನಮ್ಮ ಪ್ರವೀಣ್ ಅಣ್ಣವರು ಒಂದು ಪೋಲ್ಟ್ರಿ ಬಗ್ಗೆ ಜನಗಳಿಗೆ ಮಾಹಿತಿ ಕೊಡಬೇಕು ಅಂತ ಹೇಳಿದ್ರು. ಆದ್ರಿಂದ ಬನ್ನಿ ಬ್ರದರ್ ಮಾಡೋಣ, ನಮ್ದೇ ಇದೆಯಲ್ಲ, ನಮ್ದು ಅನುಭವ ಹಂಚ್ಕೊಂಡ್ರೆ ಜನಗಳಿಗೂ ಅರ್ಥ ಆಗುತ್ತೆ ಅಂತ ಹೇಳಿದೀವಿ. ಇವತ್ತು ನಮಗೆ ಡೇ ಒನ್ ಇದು. ಡೇ ಒನ್ ಅಂದ್ರೆ ಇವತ್ತು chicks ಮರಿಗಳು ಬರ್ತಾ ಇದೆ. ಇನ್ನೊಂದು ಟೆನ್ ಮಿನಿಟಲ್ಲಿ ಬರುತ್ತೆ ಈಗ. ಅದಕ್ಕಿಂತ ಮುಂಚೆ ಇದು ಪ್ರಿಪ್ರೇಷನ್. ಮುಂಚೆ ಫಸ್ಟ್ನೇ ಹಂತ ಇದು. ಫಸ್ಟ್ನೇ ಹಂತ ಅಂದ್ರೆ ಮುಂಚೆ ಎಲ್ಲ ಹೆಂಗ್ ಮಾಡ್ತಿದ್ವು ಅಂದ್ರೆ, ನಮ್ದು ಒಂದು ಹತ್ತು ವರ್ಷ ಅನುಭವ ಇದೆ. ಡ್ರಮ್ಮು ಮತ್ತೆ ಓಪನ್ ಹೀಟು ಸೌದೆಲೆಲ್ಲ ಹೀಟ್ ಮಾಡ್ತಿದ್ವು. ಅದ್ರಲ್ಲಿ ಸಮಸ್ಯೆ ಸ್ಟಾರ್ಟ್ ಆಯ್ತು. ಸಮಸ್ಯೆ ಅಂದ್ರೆ ಯಾವ ತರ ಅಂದ್ರೆ, ಆ, ಕೋಳಿ ದಪ್ಪ ಆದ್ಮೇಲೆ ಅದು ಹೊಗೆ ಕುಡ್ದು ಕಫ ಕಟ್ಕೊಂಡು ಕೋಳಿ ಡೆತ್ ಆಗೋದು ಈ ತರದೆಲ್ಲ ಆಗ್ತಿತ್ತು. ಅದಾದ್ಮೇಲೆ ನಾವ್ ಯಾಕೆ ಚೇಂಜ್ ಮಾಡಬಾರ್ದು, ನಾವೇನಕ್ಕೆ ಎಲ್ಲಿ ತಪ್ಪು ಮಾಡ್ತಿದೀವಿ, ಈ ತರ ಎಲ್ಲ ಹುಡುಕೊಂಡು ಹೊರಟ ಮೇಲೆ ನಾವು ಈ ತರದ್ದು ಬಂದಿದೀವಿ. ಇದೆಲ್ಲ ಸ್ಪೋಕಸ್ ಲೈಟು, ಗ್ಯಾಸ್ ಗ್ಯಾಸ್ ಬ್ರೂಡರಲ್ಲಿ ಹೀಟ್ ಕೊಡ್ತೀವಿ, ಆಯ್ತಾ. ಇದು ಚಿಕ್ಕದು ಡ್ರಿಂಕರು. ಏಕೆ ಅಂತಂದ್ರೆ ಕೋಳಿ ಮರಿಗೆ ಫಸ್ಟ್ ಡೇ ಬಂದಾಗ ದೊಡ್ಡದ್ರಲ್ಲಿ ನೀರ್ ಕುಡಿಯಕ್ಕೆ ಅದಕ್ಕೆಲ್ಲ ಏನು ಗೊತ್ತಿರಲ್ಲ. ಆ, ಅದಕ್ಕೆ ಫೀಡು ಎಲ್ಲ ಹಂತ ಹಂತವಾಗಿ ಬರುತ್ತೆ. ಇದು ಇದು ಚಿಕ್ಕದು ಫೀಡು. ಆ, ಇವಾಗ ಇದನ್ನ ಆ, ಮರಿ ಎಲ್ಲ ಇಳಿಸಿ ನಾವು ಗ್ರೇಡ್ ಮಾಡ್ತೀವಿ ಮರಿಗಳನ್ನ. ನಮ್ಗೆ ಯಾವ್ದು ಬೇಕು, ಮಲ್ಟಿಲಿಟಿ ಯಾವ್ದಿದೆ, ವೀಕ್ ಯಾವ್ದಿದೆ ಎಲ್ಲಾನು ರಿಜೆಕ್ಟ್ ಮಾಡ್ಬಿಟ್ಟು ನಮಗೆ ಬೇಕಾದ chicks ಎಲ್ಲಾನು ಆಯ್ಕೆ ಮಾಡ್ಕೊಂಡು ಹಾಕಿ ಇದಕ್ಕೆ ಒಂದು ಟೆನ್ ಡೇಸ್ ನಮಗೆ ವೆದರ್ ಯಾವ ಥರ ಇರುತ್ತೆ ಅದ್ರ ಮೇಲೆ ಹೀಟ್ ಮಾಡ್ಕೋತೀವಿ. ಒಂದು ಟೆನ್ ಫಿಫ್ಟೀನ್ ಡೇಸ್ ಎಲ್ಲ ಹೀಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ chicks. ಇದಾದ್ಮೇಲೆ ಮುಂದೆ ಎಕ್ಸ್ಟೆಂಡ್ ಮಾಡ್ಕೊಂಡು ಇಷ್ಟಕ್ಕೆ ಒಂದು ಫೈವ್ ಸಿಕ್ಸ್ ಸೆವೆನ್ ಡೇಸ್ವರೆಗೂ ಮಾಡ್ತೀವಿ ಇದನ್ನ. ಇಲ್ಲಿಂದ ಮುಂದೆ ಎಕ್ಸ್ಟೆಂಡ್ ಮಾಡ್ಕೊಂಡು ಎಕ್ಸ್ಟೆಂಡ್ ಮಾಡ್ಕೊಂಡು ಇನ್ನು ನೆಕ್ಸ್ಟ್ ಹಂತಕ್ಕೆ ಹೋಗ್ತೀವಿ. ಮತ್ತೆ ಬ್ರದರ್, ನಿಮ್ಗೆ ಏನಂತ ಏನಾರು ಡೌಟ್ ಇದ್ರೆ ಕೇಳಿದ್ರೆ ನಾವು ಹೇಳ್ಬೋದು ಈಗ.
ಆ, ಏನಿಲ್ಲ ರಂಗಣ್ಣ, ನಾ ನಮ್ಮ ರೈತರ ಕಷ್ಟ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು ಜನಗಳಿಗೆ ಗೊತ್ತಿರಲ್ಲ.
ಹ್ಮ್.
ಹಾಗಾಗಿ ನಾನು
chicken ಅಂಗಡಿಲಾದ್ರೆ ಕ್ಲೀನಾಗಿ ಹೋಗಿ chicken ಕಟ್ ಮಾಡಿಸ್ಕೊಂಡು ಕಬಾಬು ಬಿರಿಯಾನಿ ಮಾಡ್ಕೊಬೋದು. ಬಟ್ ಈಗ ನೀವು ನೋಡ್ತಾ ಇದ್ರಲ್ಲ, ರಾತ್ರಿ ಹನ್ನೆರಡು ಗಂಟೆ ಆಗ್ಬೋದು, ಎರಡು ಗಂಟೆ ಆಗ್ಬೋದು, ಈ ಟೈಮಿಂಗ್ ಇಲ್ಲ.
ಟೈಮಿಂಗ್ ಇಲ್ದಲೆ ದುಡಿತೀನಿ ಅನ್ನೋರಿಗೆ ಚೆನ್ನಾಗಿದೆ. ಕೆಲವೊಂದು ಯೂಟ್ಯೂಬ್ಗಳಲ್ಲಿ ಹೇಳ್ತಾರೆ, ಆ, ಕೋಳಿ ಬಿಡ್ಬೋದು, ಹತ್ತು ಲಕ್ಷ ಸಂಪಾದನೆ ಮಾಡ್ಬೋದು, ಐದು ಲಕ್ಷ ದುಡಿಬೋದು ಅಂತ. ದುಡಿಮೆ ಇದೆ, ಇಲ್ಲ ಅಂತಲ್ಲ, ಬಟ್ ಏನಂತಂದ್ರೆ ಎಫರ್ಟ್ ಇಂಪಾರ್ಟೆಂಟ್.
ನಾನು ಅದನ್ನೇ ಕೇಳ್ಕೊಳ್ಳೋದು ರಂಗಣ್ಣ, ನಮ್ಮ ಸ್ನೇಹಿತರು ಯಾರೇ ಪೌಲ್ಟ್ರಿ ಫಾರ್ಮ್ ಮಾಡಿದ್ರು ಕೂಡ ಹೆಚ್ಚಿನ ಮಾಹಿತಿ ನಮ್ಮ ಕಡೆಯಿಂದ ಹೋಗ್ಬೇಕು ಅನ್ನೋದು ನನ್ನ ಉದ್ದೇಶ.
ನನ್ ನನ್ನ ಅನುಭವದಲ್ಲಿ ಹೇಳ್ತೀನಿ, ಅನುಭವ ಇಲ್ದಲೆ ಯಾವ ಕೆಲಸನೂ ಮಾಡಕ್ ಹೋಗ್ಬೇಡಿ. ಯಾವ್ದು ಆಗ ಈಗ ನಿಮ್ಮ ಅಕ್ಕಪಕ್ಕ ಇರ್ಬೋದು, ನಿಮಗೆ ಗೊತ್ತಿರೋರು ಇರ್ಬೋದು, ಅಂತವ್ರ ಹೋಗಿ ಒಂದ್ ಬ್ಯಾಚ್ ಎರಡು ಬ್ಯಾಚ್ ಟ್ರೈನ್ ಅಪ್ ತಗೊಳ್ಳಿ. ಕೋಳಿ ಬಗ್ಗೆ ತುಳ್ ತಿಳ್ಕೊಳ್ಳೋದು ತುಂಬಾ ಇದೆ. ಇಲ್ದ ಹೋದ್ರೆ ಕೋಳಿಗೆ ಈ ಟ್ರೈನಿಂಗ್ ಅಂತ ಕೊಡ್ತಾರೆ, ಅವೆಲ್ಲಾನು ತಗೊಂಡು ಮಾಡಿದ್ರೆ ಬೆಟರ್.
ಓಕೆ ಸ್ನೇಹಿತರೆ, ಕೋಳಿ ಮರಿ ತುಂಬಿರುವಂಥ ಗಾಡಿ ಬಂತು ಶೆಡ್ ಹತ್ರ. ಇವಾಗ ಅಲ್ಲಿಂದ ಶೆಡ್ ಒಳಗಡೆ ಎಲ್ಲ ಡಿಸ್ಪ್ಯಾಚ್ ಮಾಡ್ಕೊಬೇಕು.
ಐದು ಸಾವಿರದ ಆರುನೂರ ಹತ್ತು ಮರಿ.
ಹಾ, ಇದೊಂದು ಎಳ್ಕೊಬಿಡಿ ಆಮೇಲೆ.
ಇದೊಂದು ಕ್ಲೀನಾಗಿ ಕೆಳಗೆ ಕಳಿಸ್ಕೊಬಿಡೋಣ, ಎಲ್ಲ ತಕಾಲ ಮೇಕೆಲ್ಲ.
ಇದೊಂದು ಎಳ್ಕೊಬಿಟ್ರೆ ನೀವು ಬನ್ನಿ.
ನಾ ಎಪ್ಪತ್ತು ಕ್ರೇಟು ಫುಲ್ಲು,
ಹ್ಮ್
ಐದು ಸಾವಿರದ ಆರುನೂರು ಮರಿ.
ಬಿಟ್ರೆ.
ಸ್ನೇಹಿತರೆ, ಇವಾಗ ಏನು ನೀವು ನೋಡ್ತಾ ಇದ್ದೀರಾ ಅದೆಲ್ಲ ಇವಾಗ ಏನು ಲೋಡ್ ಬಂದಿತ್ತು ಕೋಳಿ ಮರಿದು, ಅದನ್ನೆಲ್ಲ ನಮ್ಮ ಸ್ನೇಹಿತರು ಬಾಕ್ಸಲ್ಲಿ ಇಳಿಸ್ಕೊತಾ ಇದ್ದಾರೆ. ಇಳಿಸ್ಕೊಂಡು ಇದಾದ ನೆಕ್ಸ್ಟು ಪ್ರತಿಯೊಂದು ಮರಿನೂ ಕೌಂಟ್ ಮಾಡ್ತಾರೆ. ಕೌಂಟ್ ಮಾಡಿಬಿಟ್ಟು ನೆಕ್ಸ್ಟು ಅದರಲ್ಲಿ ಯಾವುದು ಡೆತ್ ಆಗಿರೋ ಮರಿ, ವೀಕ್ ಇರೋ ಮರಿನ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ. ಅದನ್ನು ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರಿ. ಸ್ನೇಹಿತರೆ, ಟೋಟಲ್ಲು ಐದು ಸಾವಿರದ ಆರುನೂರ ಹತ್ತು ಮರಿ ಬಂದಿದೆ. ಒಂದು ಮರಿಗೆ ಇವತ್ತಿನ ರೇಟು ಎಪ್ಪತ್ತು ರೂಪಾಯಿ ಬಿದ್ದಿದೆ. ಅಂದರೆ ಟೋಟಲ್ ಎಪ್ಪತ್ತು ಬಾಕ್ಸಲ್ಲಿ ಐದು ಸಾವಿರದ ಆರುನೂರ ಹತ್ತು ಮರಿಗೆ ಎಪ್ಪತ್ತು ರೂಪಾಯಿ ಹಾಗೆ ಮೂರು ಲಕ್ಷದ ತೊಂಬತ್ತೆರಡು ಸಾವಿರದ ಏಳ್ನೂರು ರೂಪಾಯಿ ದುಡ್ಡಾಯಿತು. ಈ ಮರಿನ ಸಾಕಿ ನಲವತ್ತೈದು ದಿವಸ ಆದಮೇಲೆ ಏನು ಡಿಸ್ಪ್ಯಾಚ್ ಮಾಡ್ತಾರೆ, ಆವಾಗ ಲಾಭ ಎಷ್ಟಾಗುತ್ತೆ ಅನ್ನೋದು ಅವತ್ತಿನ ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇವತ್ತಿನ ಮರಿ ರೇಟು ತುಂಬ ಕಾಸ್ಟ್ಲಿ ಆಗಿದೆ. ನೀವು chicken ರೇಟ್ ಕೇಳಿರ್ತೀರಾ, ಆಲ್ಮೋಸ್ಟು ಒನ್ ನೈಂಟಿ ರುಪೀಸ್ ಇದೆ chicken ರೇಟು. ಸ್ನೇಹಿತರೆ, ಸುಮಾರು ರಾತ್ರಿ ಒಂದೂವರೆ ಆಗಿತ್ತು. ಟೋಟಲ್ ಎಲ್ಲ ಮರಿನೂ ಕೌಂಟ್ ಮಾಡಿ ಅದನ್ನು
ಒಂದ್ ಕಡೆಗೆ ಬಿಟ್ಟು ವೀಕ್ ಇರೋ ಮತ್ತೆ ಡೆತ್ ಆಗಿರೋ ಮರಿಯನ್ನ ಡಿವೈಡು ನಮ್ಮ ರಂಗಣ್ಣ ಟೋಟಲಿ ಒಂದೊಂದು ಇಪ್ಪತ್ನಾಲ್ಕು ಮರಿನ ರಿಜೆಕ್ಟ್ ಮಾಡಿದ್ರು, ವೀಕ್ ಇದೆ ಅಂತ ಹೇಳ್ಬಿಟ್ಟು. ಈಗ ಅಲ್ಲಿ ಏನು ಡಿಸ್ಪ್ಯಾಚ್ ಮಾಡಕ್ ಬಂದಿದ್ರು ಅವರು ಕೂಡ ಆಗ ಇಪ್ಪತ್ನಾಲ್ಕು ಮರಿನಲ್ಲಿ ಸ್ವಲ್ಪ ಆಕ್ಟಿವ್ ಇರೋ ಅಂತ ಮರಿನ ನಮ್ಗೆ ಇವಾಗ ವಾಪಸ್ ಕೊಡ್ತಾ ಇದ್ದಾರೆ. ಇನ್ನ ಮಿಕ್ಕಿದ ಏನು ರಿಜೆಕ್ಟ್ ಆಗಿದೆ ಅದನ್ನ ಮತ್ತೆ ವಾಪಸ್ಸು ಹ್ಯಾಚಿಂಗ್ ಎಲ್ಲಿ ಮಾಡಿಸ್ತಾರೆ ಅಲ್ಲಿಗೆ ವಾಪಸ್ ತಗೊಂಡು ಹೋಗ್ತಾರೆ. ಇದು ಪ್ರೋಸೆಸ್ಸು. ಸ್ನೇಹಿತರೆ, ಡೇ ಒನ್ ಮರಿ ಆದ್ರೂ ಕೂಡ ನೋಡಿ ಕರೆದ ತಕ್ಷಣ ಎಷ್ಟು ಸ್ಪೀಡಾಗಿ ಓಡೋಗ್ತಾ ಇದಾವೆ. ನಮ್ಮ ರಂಗಣ್ಣವ್ರ ತಮ್ಮ ಎಲ್ಲ ಒಂದೇ ಕಡೆ ಇದ್ರೆ ಒಂದ್ರ ಮೇಲೆ ಒಂದು ಕೂತ್ಕೊಂಡು ಡೆತ್ ಆಗ್ತವೆ ಅಂತ ಹೇಳಿ ಅದನ್ನ ಕರೆದು ಡಿವೈಡ್ ಮಾಡ್ತಾ ಇದ್ದಾರೆ. ನೆಕ್ಸ್ಟು ನೋಡಿ ಎಷ್ಟು ಒನ್ ಡೇ ಆದ್ರೂ ಕೂಡ ಅವು ಮೇವೆಲ್ಲ ಯಾವ ತರ ತಿನ್ನೋದಕ್ಕೆ ಎಷ್ಟು ಆಕ್ಟಿವ್ ಇದೆ ನೋಡಿ, ಮೇವೆಲ್ಲ ತಿಂತಾ ಇದೆ, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ನೋಡಿ ಮರಿ. ಒನ್ ಡೇ ಮರಿ ಅಂತ ಅನ್ಸೋದೇ ಇಲ್ಲ, ಒನ್ ಡೇ ಆಗಿರುತ್ತೆ ಅಷ್ಟೇನೆ. ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ, ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ. ಇವಾಗ ನೀವು ನೋಡ್ತಾ ಇರೋದು ಗ್ಯಾಸ್ ಬ್ರೂಡಿಂಗ್, ಗ್ಯಾಸ್ ಬ್ರೂಡಿಂಗ್ ಅಂತ ಹೇಳಿ ಹೇಳ್ತಾರೆ ಅದಕ್ಕೆ. ಅದನ್ನ ಇವಾಗ ಕಚ್ಚುತ್ತಾ ಇದ್ದಾರೆ. ಅಂದ್ರೆ ಮರಿಗೆ ಹೀಟು ನೀಟಾಗಿ ಅನುಕೂಲ ಆಗ್ಲಿ, ಆ ಮರಿ ಯಾವುದೇ ಕಾರಣಕ್ಕೂ ಚಳಿನಲ್ಲಿ ಡೆತ್ ಆಗದೇ ಇರಲಿ ಅಂತ ಹೇಳ್ಬಿಟ್ಟು ಆ ಹೀಟ್ ಆಗೋ ಇದನ್ನ ಕಚ್ಚುತ್ತಾ ಇದ್ದಾರೆ ಇವಾಗ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರೋಂಥ ಪುಟ್ಟ ಪುಟ್ಟ ಮರಿಗಳು ಕೇವಲ ಒಂದು ದಿನದ ಮರಿಗಳು, ಎಷ್ಟು ಆಕ್ಟಿವ್ ಇದಾವೆ ನೋಡಿ. ಇದನ್ನ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಅಲ್ಲಿ ಆಲ್ರೆಡಿ ತುಂಬಾ ಗ್ರೋತ್ ಬರುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಎಲ್ಲ ಫುಲ್ ಡೀಟೇಲ್ಸ್ ಕೊಡ್ತೀನಿ, ನೋಡಿ ಯಾವ ತರ ಇದೆ. ಓಕೆ ಸ್ನೇಹಿತರೆ, ಇದೇ ತರ ನನ್ನೆಲ್ಲ ವಿಡಿಯೋನು ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನೆಲ್ಲ ವಿಡಿಯೋ ನೋಡ್ತಾರೆ ಅಂತ ಎಲ್ಲಾ ಸ್ನೇಹಿತರಿಗೂ ಲವ್ you all. Next ವಿಡಿಯೋದಲ್ಲಿ ಸಿಗ್ತೀನಿ. Bye, take care.